Hi friends, welcome to my channel. Friends, ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು ಬೆಳಗಿನ ಜಾವ ಐದು ಮುಕ್ಕಾಲು. ನೋಡಿ, ಹೊರಗಡೆ ಯಾರೂ ಇಲ್ಲ, ನಾನೊಬ್ಬಳೇ ಎದ್ದು ಬಂದಿದ್ದೀನಿ. ಇವಾಗ ಬಂದು ನನ್ನ ಡೈಲಿ ರುಟೀನ್ ಇವಾಗಿಂದನೇ ಸ್ಟಾರ್ಟ್ ಆಗುತ್ತೆ. ಇವತ್ತಿನ ವ್ಲಾಗ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಪ್ಲೀಸ್ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈ ವಿಡಿಯೋದಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಈ ವಿಡಿಯೋ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಪ್ಲೀಸ್ ಈ ವಿಡಿಯೋನ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವಾಗ ನಾನು ಬೆಳಗ್ಗೆ ಹೊರಗಡೆ ಎದ್ದು ಬಂದುಬಿಟ್ಟು ಬಾಗಿಲು ಕಸ ಎಲ್ಲ ಗುಡಿಸಿ ರಂಗೋಲಿ ಬಿಟ್ಟಿದ್ದೀನಿ. ಹಾಗೆ ಇವಾಗ ಕೊಟ್ಟಿಗೆಗೆ ಬಂದೆ, ಕೋಳಿಗಳನ್ನೆಲ್ಲ ಬಿಟ್ಟು ಆಮೇಲೆ ಹಸುಗಳನ್ನೆಲ್ಲ ಹೊರಗಡೆ ಕಟ್ಟಿ ಕಸ ತುಂಬಿ ಆಮೇಲೆ ಹಾಲು ಕರೆದು ಡೈರಿಗೆ ಹಾಕ್ಬಂದು ಮುಂದಿನ ಕೆಲಸ ಮಾಡ್ಕೋಬೇಕು. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಹಸುಗಳನ್ನೆಲ್ಲ ಹೊರಗಡೆ ಕಟ್ಟಿದ್ದೀನಿ. ಹಸುಗೂ ಕೂಡ ಬೂಸನ ಇಟ್ಟಿದ್ದೀನಿ ಕುಡಿಯೋದಕ್ಕೆ. ಹಾಲು ಕರೆಯೋದಕ್ಕಿಂತ ಮುಂಚೆನೇ ಬೂಸ ಇಟ್ಬಿಟ್ಟು ಆಮೇಲೆ ಹಾಲು ಕರ್ಕೊಳ್ತೀನಿ. ಹಾಲು ಕರಿವಾಗ ಇಟ್ಬಿಟ್ಟು ಕರಿಯೋದಕ್ಕೆ ಹೋದರೆ ಓಡಾಡುತ್ತೆ, ಹಾಗಾಗಿ ಫಸ್ಟಿಗೆ ಬೂಸ ಎಲ್ಲ ಇಟ್ಬಿಟ್ಟು ಆಮೇಲೆ ಹಾಲನ್ನ ಕರ್ಕೊಳ್ತೀನಿ. ಈಗ ನಾನು ಹಾಲು ಕಾಯಿಸಿ ದಕ್ಷಂಗೋಸ್ಕರ ಹಾಲನ್ನ ಸೋಸ್ತಾ ಇದ್ದೀನಿ. ಮೊದಲಿಗೂ ಒಂದು ಸಲ ಸೋಸಿರ್ತೀನಿ, ಆಮೇಲೆ ಮತ್ತೆ ಕಾಯಿಸಾದ್ಮೇಲೆ ಇನ್ನೊಂದು ಸಲ ಸೋಸ್ಬಿಟ್ಟು ಲೋಟಕ್ಕೆ ಹಾಕಿರ್ತೀನಿ. ಅವನು ಎದ್ದ ತಕ್ಷಣ ಕೊಡ್ತೀನಿ. ಹಾಗೆಯೇ ಇಲ್ಲಿ ನೈಟು ಸಾಂಬಾರು ಮಾಡಿದ್ದೆ, ನಿನ್ನೆ ಸೌತೆಕಾಯಿ ಸಾಂಬಾರು ಮಾಡಿದ್ನಲ್ಲ, ಆ ಸಾಂಬಾರಿತ್ತು, ಅದನ್ನು ಬಿಸಿ ಮಾಡಿದ್ದೀನಿ. ಹಾಗೆ ಹಾಲನ್ನು ಕೂಡ ಸೋಸ್ಬಿಟ್ಟು ಕಾಯಿಸಿದ್ದೀನಿ. ಈ ಕಡೆ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ, ಚೆನ್ನಾಗಿ ಕುದೀತಾ ಇದೆ. ಟೀ ಯಾಕೋ ಸ್ವಲ್ಪ ಸಕ್ಕರೆ ಕಮ್ಮಿ ಅಂತ ಅನ್ನಿಸ್ತು, ಹಾಗಾಗಿ ನಾನು ಸ್ವಲ್ಪ ಸಕ್ಕರೆ ಹಾಕ್ಕೊಂಡೆ. ಟೀ ಅಂದರೆ ಸ್ವಲ್ಪ ಸಕ್ಕರೆ ಜಾಸ್ತಿನೇ ಇರಬೇಕು. ಕಾಫಿ ಆದರೆ ಸ್ವಲ್ಪ ಕಮ್ಮಿ ಇದ್ರೂ ಕುಡಿಬೋದು, ಆದರೆ ಟೀ ಸ್ವಲ್ಪ ಸಕ್ಕರೆ ಜಾಸ್ತಿ ಇದ್ರೇ ಚೆಂದ, ಸಪ್ಪೆ ಆದರೆ ಕುಡಿಯೋದಕ್ಕಾಗಲ್ಲ. ಇಲ್ಲಿ ನೋಡಿ, ನಮ್ಮ ಯಜಮಾನ್ರು ನಮ್ಮ ದಕ್ಷ ಇನ್ನೂ ಮಲ್ಕೊಂಡೇ ಇದ್ದಾರೆ, ಎದ್ದೇಳ್ತಾನೇ ಇಲ್ಲ. ಈಗ ನಾನು ಮುಂದಿನ ಕೆಲಸ ಎಲ್ಲ ಮಾಡ್ಕೊಳ್ಬೇಕು. ಅವ್ರು ಎದ್ದೇಳೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಅರ್ಧ ಕೆಲಸ ಮುಗಿಸಿರ್ತೀನಿ. ಈಗ ಹೊರಗಡೆ ಕಿಟಕಿ ಎಲ್ಲ ತೆಗೆದ್ಬಿಟ್ಟು ಹೊರಗಡೆ ನೋಡಿ ಯಾವ ಥರ ಕಾಣುತ್ತೆ ಅಂತ. ಬೆಳಗಿನ ಜಾವ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ.
ಗಿರೀಶಣ್ಣ, ಹಾಯ್ ಗಿರೀಶಣ್ಣ, ಎದ್ದೇಳಣ್ಣ, ಏ ಎದ್ದೇಳಣ್ಣ, ಏಳುವರೆ ಐತಿ, ಕೆಲ್ಸಕ್ಕೆ ಹೋಗಲ್ವಾ? ಏ ಎದ ಟೀ ಕುಡಿಯಂಬ. ಹ್ಞೂ ನೀನು ಬಾ ಅಣ್ಣ. ಗಿರೀಶಣ್ಣ ಎದ್ದೇಳಣ್ಣ. ನೋಡಿದ ಮಕ್ಕೊಂಡಿರೋದು ನಾಯಿ ಮರಿ.
ನಮ್ಮ ಮನೆಯವ್ರನ್ನ ಎಬ್ಸೋದಕ್ಕೆ ಅಂತ ನಿಧಾನಕ್ಕೆ ಮಾತಾಡ್ತಾ ಇದ್ದೆ. ಯಾಕೆ ಅಂತಂದರೆ ದಕ್ಷು ಮಲಗಿದ್ನಲ್ಲ, ಅವನು ಎದ್ದೋಗ್ಬಿಡ್ತಾನೆ ಅಂತ ನಿಧಾನಕ್ಕೆ ಮಾತಾಡಿದೆ. ಅಂದರೆ ಕೊನೆಗೂ ಅವನೇ ಫಸ್ಟ್ ಎದ್ದ, ಇವ್ರು ಎದ್ದೇಳಲೇ ಇಲ್ಲ, ಅವ್ರಿಗೆ ಯಾಕೋ ಮೈಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂತ ಅಂದರು.
ನಾ ಕುಡಿತೀನಿ ಹೋಗು.
ಹಾಗಾಗಿ ಹಂಗೆ ಬಿಟ್ಟೆ, ಅವ್ರು ಆಮೇಲೆ ಕೊನೆಗೆ ಎದ್ದರು.
ಎದ್ರಾ ಚಿನ್ನಮ್ಮ? ಓಯ್, ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಹೇಳಲ್ಲ? ಹ್ಞೂ ಹೇಳಲ್ಲ? ಎದ್ದೇಳಲ್ವಾ? ಬಾ ಹಾಲು ಕುಡಿಯಂತೆ ಬರವಾ? ಎತ್ಕೊಂಡು ಹೋಗ್ಬೇಕು. ಗುಡ್ ಮಾರ್ನಿಂಗ್ ಹೇಳೋದಕ್ಕೆ. Good morning, good morning, good morning. ಜಿಜ್ಜಿ ನೋಡಲ್ಲಿ, ಕೈ ಮುಗಿ ನೋಡ. ಹಾಯ್ ಮಾಡು. ಹಾಯ್. ಬಾಯ್ ವಾಸನೆ ವಾಸನೆ. ಹೇ ಬೈತೊಳ್ಕೊ ನೋಡಿ. ನಿಂದು ವಾಸನೆ ಅಪ್ಪ, ನಾವು ತೊಳ್ಕೊಂಡಿದ್ದೀವಿ, ನೀನೇ ಬಾಯ್ ತೊಳ್ಕೊಂಡಿಲ್ಲ. ಹೋಗಿಲ್ಲ ಇದ್ದೀಯಾ? ಹ್ಞೂ.
ಕುತ್ಕೊಂಡ ಹೊಸಾನೆ.
ಡ್ಯಾನ್ಸ್ ನೋಡ್ರಿ, ಡ್ಯಾನ್ಸ್, ದಕ್ಷಿಣ ಡ್ಯಾನ್ಸ್. ಹಾಡೇಳು, ಹಾಡು ಹೇಳ್ಕೊಂಡು ಆಡ್ಬೇಕಪ್ಪ. ಹಾಗಾಡ್ತಾರೆ ಡ್ಯಾನ್ಸ್. ಆಲೂಗಡ್ಡೆ ತಾಂಬ ಅನ್ನ, ಬರೀ ಟಮಾಟೆ ತಾನೇ ಥರ ಕೇಳಿದ್ದು.
ಆಲೂಗಡ್ಡೆ ಸಾಂಬಾರು ಬೇಕಾಗುತ್ತೆ. ಹಾವಿನ ಥರ ಮೀನು.
ಎಂತ ಹಾವಿನ ಥರ ಮೀನಿದು? ಶಾಂಪು.
ನೀರು ಅಷ್ಟೇ
ಹೋಗ್ತೀಯ ಹೋಗಲ್ವ ಕೆಲ್ಸಕ್ಕೆ ಅಂತೀಯಲ್ಲ.
ನಿಮ್ಮ ಓನರ್ ಫೋನ್ ಮಾಡಿದ್ರು ನಮ್ಮ ಮಾಸ್ಟ್ರಲ್ಲಿ ಅಂತ.
ಹ್ಮ್.
ಅಲ್ಲಿ ನೋವು ಅಂತ ಮಕ್ಕಂಡರೆ ಅಂದಿ. ಆಮೇಲೆ ಮಾಡ್ ಎಪ್ಸು ಎಪ್ಸು ಅಂದ್ರ ನಾನೇ ಮಾಡ್ತೀನಿ, ಐದು ನಿಮಿಷ ತಡೀರಿ ಅಂದಿ. ಏನು ಹೋಗ್ತೀವಿ ಹೋಗಲ್ಲ?
ಹೋಗಲ್ಲ, ಇದು ಮಾಡ್ತೀನಿ.
ನಂಗೆ ಹುಷಾರಿಲ್ಲ.
ಫೋನ್ ಮಾಡಿ ಹೇಳು, ಎಪ್ಸು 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 ಅಂದ.
ಅಮ್ಮ ಅಮ್ಮ ನಂಗೆ ಹುಷಾರಿಲ್ಲ.
ನಿಂಗೆ ಹುಷಾರಿಲ್ಲ? ಏನು ಹುಷಾರಿಲ್ಲ?
ಹ್ಮ್ ದಾದಾ ದಾದಾ
ಆ ಆ ಜ್ವರ? ಸುಳ್ಳು.
ಇಲ್ಲ.
ಎಲ್ಲಿ ಬಂದವಪ್ಪ ಜ್ವರ?
ಹ್ಮ್
ಹಾ, ಅಲ್ಲಿ ತೋರ್ಸು, ಎಲ್ಲಿ ಬಂದವ ಜ್ವರ? ಕಾಣ್ತಾ ಇಲ್ಲ.
ಇಲ್ಲಿ
ಎಲ್ಲಿ? ಅಲ್ಲಿ ಕಾಣ್ತಾ ಇಲ್ಲ ನೀನು.
ಇಲ್ಲಿ
ಜ್ವರ ಬಂದವ ಅಂತ ನೋಡಿ ದಕ್ಷಿಣ್ಗೆ.
ಇಲ್ಲಿ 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 ಹ್ಮ್ ಹ್ಮ್
ಎಲ್ಲಿ ಬಂದವ ಜ್ವರ? ಅಲ್ಲಿ ಬಂದವ ಜ್ವರ? ಅಲ್ಲಿ ಬರ್ತಾವ? ಹಾ, ನಾಟಕ ಡೌ.
ಏಯ್ ದೇವರ
ತಿಂಡಿ ಮಾಡ್ಬಿಡ, ಹೋಟ್ಲ ತರ್ತೀನಿ ಅಂತ ಇದ್ದ.
ಯಾವಾಗ?
ಆಗ್ಲೇ.
ವಾ.
ಹ್ಮ್ ತಿಂಡಿ ಮಾಡ್ಬೇಡ ಅಂತ ಹೇಳಿಲ್ವೇನಮ್ಮ, ಹೋಟ್ಲಲ್ಲಿ ತರ್ತೀನಿ ಅಂತ ಇದ್ದ. ತಿಂಡಿ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ಹಾಗೆ ಅತ್ತೆ ದಕ್ಷ ಮೂರು ಜನನೂ ತೋಟದ ಹತ್ರ ಹೋಗಿದ್ದಾರೆ. ಹೂವಿನ ಸಸಿ ಹಾಕಿದ್ದೀವಲ್ಲ ನೋಡ್ಕೊಬರೋದಕ್ಕೆ ಅಂತ ಅವ್ರು ಅಲ್ಲಿಗೆ ಹೋಗಿದ್ದಾರೆ. ಅವ್ರು ಬರೋ ಅಷ್ಟೊತ್ತಿಗೆ ತಿಂಡಿ ಆಗಿದ್ದರೆ ನಮ್ಮ ಅತ್ತೆ ತಿಂಡಿ ತಿಂದ್ಬಿಟ್ಟು ಅವರು ಕೆಲ್ಸಕ್ಕೆ ಹೋಗ್ತಾರೆ. ಹೋಗಿ ನೀನು ತೊಳೆಯೋಗು, ಬಾಲ ತೊಳೆಯೋ ಬಾಲ ಹೋಗ.
ಮಾಡು. ಹ್ಮ್ ಆಯ್ ಮಾಡು ನೀನು.
ನೀನು ಮಾಡು, welcome ಮಾಡು.
ಯಾಕ? ಅಯ್ಯೋ ಪಾಪ.
ನಂದು ಸ್ನಾನ ಎಲ್ಲ ಆಯಿತು ಫ್ರೆಂಡ್ಸ್. ನಮ್ಮ ಮನೆಯವರು ಈಗ ದನಗಳ್ನೆಲ್ಲ ಮೈ ತೊಳೆದ್ಬಿಟ್ಟು ಈಗ ಅವ್ರ ಗಾಡಿ ತೊಳ್ಕೊಳ್ತಾ ಇದ್ದಾರೆ. ಇನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಅವ್ರ ಮನೇಲಿದ್ದರೆ ಇದೇ ಕೆಲಸ, ಬರೀ ಕ್ಲೀನ್ ಮಾಡೋದೇ. ಅವರು ತುಂಬ ಕ್ಲೀನ್ ಇರಬೇಕು ಅವರಿಗೆ. ದನಗಳನ್ನೆಲ್ಲ ಮೈ ತೊಳೆದು ಈಗ ಗಾ ಅವ್ರ ಗಾಡಿನ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಆ ಕೆಲಸ ಇಲ್ಲ ಅಂತಿದ್ರೆ ಈಗ ಮನೆ ಸುತ್ತ ಏನಾದರೂ ಕಸ ಗಿಡ ಏನಾದರೂ ಬಿಟ್ಟಿದ್ರೆ ಅದನ್ನೆಲ್ಲ ಕಿತ್ತಾಕೋದು, ಈ ಥರ ಏನಾದರೂ ಒಂದು ಕೆಲಸ ಮಾಡ್ತಾಯಿರ್ತಾರೆ. ಮನೇಲಿದ್ದರೆ ಇದೇ ಥರ ಕೆಲಸ ಮಾಡ್ತಾನೇ ಇರ್ತಾರೆ. ಎಷ್ಟೊತ್ತಿಗೆ ಮುಗಿಯುತ್ತೆ ಗೊತ್ತಿಲ್ಲ. ಇನ್ನು ತಿಂಡಿ ತಿಂದಿಲ್ಲ, ತಿಂಡಿ ತಿನ್ನಬೇಕು, ನೋಡೋಣ.
ತಿಂಡಿ ಜೊತೆಗೆ ಕಾಫಿ ಬೇಕಾ ಅಂತ ಕೇಳ್ತಾ ಇದ್ರೆ ಅವ್ರ ಪಪ್ಪ ದಕ್ಷಂಗೆ ಟೀ ಅಂತ ಹೇಳ್ಕೊಡ್ತಾ ಇದ್ದಾರೆ.
ನಿಂಗೆ ಕಾಫಿ?
ಅವನು ಬೇಡ ಉಳ್ಕಲಾಗುತ್ತೆ ಅಂತ ಹೇಳ್ತಾ ಇದ್ದಾನೆ. ನಾನು ನೋಡಿಲ್ಲ, ಇವಾಗ ಎಡಿಟ್ ಮಾಡ್ಬೇಕಾದ್ರೆ ನೋಡಿದೆ, ನಗು ಬಂತು.
ಟೀ ಬೇಡ ನಂಗೆ, ಅಲ್ಲಿ ಹುಡ್ಕಲ್ಲ. ಟೀ ಬೇಡ ನಂಗೆ, ಅಲ್ಲಿ ಹುಡ್ಕಲ್ಲ.
ಟೀ ಕುಡಿದ್ರಿ, ಕಾಫಿ ಕುಡಿದ್ರೆ
ಹ್ಞೂ. ಏನಾಗಲ್ಲ.
ಯಾರು ಹೇಳಿ ನಿಂಗೆ?
ನನ್ನಮ್ಮನ.
ಹ್ಞೂ
ನನ್ನಮ್ಮನ.
ಹ್ಞೂ
ಇದು.
ಅದು ನಿಂದು, ನಂದು, ಅದು ಪಪ್ಪಂದು. ತಿಂಡಿ ಹಾಕ ಸ್ವಲ್ಪ.
ಬೇಡ.
ಜಾಸ್ತಿ ಆಗುತ್ತೆ.
ಬೇಡ ಬೇಡ.
ನಿಂಗೆ ಹಾಕಲ್ಲ ಬಿಡು, ಬೇಡ ಬೇಡ.
ನಿಮ್ಮ ಅಮ್ಮನೂ ಕೆಲ್ಸಕ್ಕೆ ಹೋದಿನ್ನ ನಿನ್ನ ಗಾರ್ಮೆಂಟ್ ಕಳ್ಸಿದ ಮೇಲೆ
ಯಾಕೆ ಸಿಕ್ಕೆ?
ಕೆಲ್ಸಕ್ಕೆ.
ಏನ್ ಕೆಲ್ಸಕ್ಕೆ ಹೋಗೋಣ ನಾನು?
ಯಾಕೆ ಸಿಗಲ್ಲ?
ನಿನ್ನನ್ನು ಕಾರ್ವೆಂಟಿಗೆ ಕಳಿಸಿದ ಮೇಲೆ ನಾನು ಏನು ಕೆಲ್ಸಕ್ಕೆ ಹೋಗಲಿ ಅಂತ ಕೇಳಿದ್ರೆ ನಮ್ಮ ದಕ್ಷು ಏನು ಕೆಲ್ಸಕ್ಕೂ ಹೋಗಬೇಡ ಅಂತ ಹೇಳ್ತಾ ಇದ್ದಾನೆ.
ಯಾಕೆ ಸಿಕ್ಕೆ?
ಇಲ್ಲೇ ಹೋಗೋದು ಕರೆ ಕೊಡಕ್ಕಿಲ್ಲ ಹೋಗೋನ್ ಜೊತೆ.
ಅದಕ್ಕೆ ನಗಾಡ್ತಿದ್ವಿ.
ಹ್ಮ್.
ಇನ್ನೇನು ಕೆಲ್ಸಕ್ಕೆ ಹೋಗ್ತಾನೆ ನೀವು?
ನಾನು ಎಷ್ಟು ಬೆಳ್ಳಗ್ ಕಾಣ್ತೇನೆ ನೋಡಲ್ಲಿ, ನನ್ನ ಮಕನೇ ಕಾಣ್ತಾ ಇಲ್ಲ.
ಹ್ಞೂ, ಭಾರಿ ಸುಂದರ ನೀನು. ಹ್ಞೂ
ಬೆಳ್ಳಕ್ಕಿಲ್ಲ ಅಂದ ತಕ್ಷಣ ನಾನು
ಹಾ.
ನೀನೇ ಕಪ್ಪು ಇರೋದು. ನನ್ನ ಮಕನೇ ಯಾಕೆ ಇನ್ನ ಕಾಣ್ತಿಲ್ಲ ನಂಗೆ.
ಹಾ.
ಹ್ಞೂ
ಏನು?
ನೀನು ಚೆನ್ನಾಗಿ ಕಾಣ್ತಿದ್ರ.
ಏನಿಲ್ಲ, ಬಂತು.
ಅದ ತಿಂಡಿ ತಿನ್ನು ನೀನು,
ದೇವ್ ಕಾಣ್ತೇವ.
ತಿಂಡಿ ತಿನ್ನು.
ಮಕ್ಕಳಕ್ ಬಿಡೋದು ಬೆಳಗಿನ ನೀನು ಬಂದು ಎಬ್ಬಿಸ್ತಾ ಇದೆಯಾ?
ನೀವು ಅಷ್ಟೇ ಹೇಳ್ಬೇಕಾಯ್ತು ಕೆಲ್ಸಕ್ಕೆ ಹೋಗಲ್ಲ ಅಂತ. ಯಾರು ಎಬ್ಸ್ತಾ ಇದ್ರು? ನಾನು ಏಳು ಕಾಲ ಇತ್ತಲ್ಲ, ಅದಕ್ಕೆ ಎಬ್ಸಿದ್ನಪ್ಪ.
ಏಳುವರೆ ಆಯ್ತು, ಏಳುವರೆ ಆಗ್ತದ.
ಹ್ಮ್ ನಿನ್ನ ಮಗ ನಿಮ್ಮ ಅಲ್ಲ, ಐದೂವರೆಲಿ ಎದ್ದಾಗ ನಾನು ಕಸ ತುಂಬಕ್ಕೇನ ಎದಂತ ಇದೀಯಾ ಅಂತ ಇದೀನಿ.
ನಾನು ನಾನು ಎದ್ದು ಬಂದೆ ಏಳುವರೆ. ಹ್ಞೂ
ಎದ್ದು ಬಾತ್ರೂಮಿಗೆ ಹೋಗಿ ಬಂದು ಮತ್ತೆ ಸುಮ್ಮ ಮಕ್ಕಬಿಟ್ಟೆ.
ಒಳ್ಳೆ ನಿದ್ದೆ ಕಣೆ ಬೆಳಗಿನ ಜಾವದಲ್ಲ, ಎದ್ದೇಳಕ್ಕಾಗಲ್ಲ.
ಹ್ಞೂ, ನಾನ್ ಮತ್ತೆ ಡೈಲಿ ಎದ್ದೇಳ್ಬೇಕಲ್ಲ ನಾನು.
ನೀನು ನಿಂಗೆ ರೂಢಿ ಆಯ್ತು, ನಾನು ರೂಢಿ ಹೋತು.
ಹ್ಮ್, ನೀನು ರೂಢಿ ಮಾಡ್ಕೋಬೇಕು. ಓ
ಅಮ್ಮ.
ಅಮ್ಮ, ಈಗಲೇ ಕನ್ನಡ ಆಮೇಲೆ.
ಎಲ್ಲಿಗೆ ಇವತ್ತು ಹೋಗಂಗಿಲ್ಲ ತಿನ್ನು.
ಅವಾಗ ಎದಂತ ಇರ್ಲಿಲ್ಲ, ಐದು ಗಂಟೆಗೆ ಧ್ಯಾನ ಬರ್ತೀವಿ.
ಯಾಕೆ
ಈಗಲೂ ಜ್ಞಾನ ಮಾಡ್ಕ.
ಆಗೋದಿಲ್ಲ ಕಾಣೋದು.
ಹ್ಮ್ ನಾನು ಎದ್ದು ಕಸ ತುಂಬಿ ಕೊರ ಬಿಟ್ಟು ಹಾಲಾಕೊಂಡು ಕೋಳಿ ಬಿಟ್ಟು ಬಾಗ್ಲು ಸಾರಿಸಿ ಎಲ್ಲಾರ್ಗು ಕಾ ಎಲ್ಲಾರ್ ತರದ್ದು ಕಾಫಿ ಕಾಸಿ.
ಹೆಣ್ಮಕ್ಳು ಮಾಡ್ಬೇಕು ಎದ್ದಿ ಬೆಳಗಿನಾಗ.
ಹ್ಮ್ ಅದಕ್ಕೆ ಹಂಗೆ.
ಹಾ, ಗೊತ್ತಾತ?
ಹ್ಮ್
ಯಾಕೆ ಹುಷಾರಿಲ್ಲಮ್ಮ?
ಈಗಿನ ಇದ್ರಾಗ ಯಾರು ಮಾಡಲ್ಲ, ನಾವ್ ಮಾಡೋ ಅಷ್ಟ.
ಮಾಡ್ಬೇಕು. ಹ್ಮ್
ಮಾಡಲ್ಲ ಇವತ್ತ.
ಹ್ಮ್ ಕೇಳು.
ಅವ್ರು ಮಾಡಿದ
ಹ್ಮ್
ಮಾಡಲ್ಲ.
ಹೇಳ್ಬೇಕಾಯ್ತು.
ಅಷ್ಟೇ ಹೆಣ್ಮಕ್ಳು ಜೀವನ.
ಹ್ಮ್
ಏನ್ ನೋವಿದ್ರು ಏನಿದ್ರು ಮಾಡ್ಬೇಕು. ಏನು ಬೇಡ ಬೇಡ ಬೇಡ, ಒದೆ ಬಿಡ್ತೀನಿ, ಬೇಡ ಬಿಡು, ಬೇಡ. ಎದ್ದು ಬಾ
ಮುಟ್ಟುತ್ತೀನಿ.
ಬಾ ಎದ್ದು
ಹ್ಮ್ ಕಾಣೋದು ನೋಡ್ಲ, ಹೆಂಗ್ ಕಾಣ್ತಾ ಇದೆಯಾ?
ಆರ್ಡರ್ ನನ್ ಕಾಣ್ತಾ ಇದೀಯ ನೀನು?
ಹ್ಮ್, ಅದು ನಂಗೆ ಮತ್ತೆ. ಹ್ಮ್.
ಬರ.
ಏನ್ ಹೇಳ್ತಾ ಇದೀಯ? ಯಾರಿಗೆ ತೋರಿಸ್ತಾ ಇದೀಯ?
ಅಲ್ಲಿದ್ದಾವ ನಂಗೆ ಅಂತ ತೋರಿಸ್ತಾರೆ.
ಹ್ಮ್
ಸಿಂಹ ತಿಂಡಿ ಆಯ್ತು ಫ್ರೆಂಡ್ಸ್. ಹ್ಮ್
ಹ್ಮ್ ಮಾಡೋಣ, ಮಾಡೋದ್ ಬಿಟ್ಟಿಯಲ್ಲ ಅಂದೆ.
ಹ್ಞೂ ನೀನೇನಂದೆ ನೋಡಿ ಫ್ರೆಂಡ್ಸ್, ನಾನು ವಿಡಿಯೋ ಮಾಡೋದು ಬಿಟ್ಟಿದ್ದೆ, ಸುಮ್ಮನಿದ್ದೆ.
ಹ್ಮ್ ಹ್ಮ್
ಇವರಯ್ಯ ಯಾಕೆ ಬಿಟ್ಟೆ, ಪಿನ್ ಕೋಡ್ ಎಲ್ಲ ಬಂದಿತ್ತಲ್ಲ ಅದಕ್ಕೆ ಯಾಕೆ ಬಿಟ್ಟೆ ಮಾಡು ಅಂತ ಇವರೇ ಹೇಳಿದ್ದು. ಈಗ ವಿಡಿಯೋ ಮಾಡಿದ್ರೆ ಏನಾದ್ರು ವಿಡಿಯೋ ಮಾಡ್ಕೊರು, ಓ ನಿಂದೊಂದು ಓ ನಿಂದೊಂದು
ಶಾಂಪು ತರೋದು.
ಅಂತಾರೆ. ನಾನು ಅದಕ್ಕೆ ಸುಮ್ಮನಿದ್ದೆ ಬೇಡ ಅಂತ, ನೀನೇ ತಾನೇ ಹೇಳಿದ್ದು, ಅದಕ್ಕೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ದಕ್ಷಿಣ ನೋಡಿ ಹೆಂಗೆ ಮಲ್ಕೊಂಡು ಯಾವ ಯಾವ ಥರದ ಮಲ್ಕೊಂಡನಿ ಟಿ ವಿ ನೋಡೋಕ್ಕೆ. ಕೈ ತೆಗಿ, ನೋವಾಗುತ್ತೆ ಕೈ. ಏನು ಮಾಡ್ತಾಯಿದ್ದಿ ಚಿನ್ನ?
ಏನೋ ಮಾಡ್ತೀನಿ.
ಹ್ಞೂ ಇವದೋಪ್. ಹಾಂ
ಹ್ಮ್
ಏನದು
ಬಿಸ್ಕೆಟ್ ಹಾಲು.
ಹೇಳ್ಕೊಂತ ಹೇಳು, ಇಲ್ಲಿ ಏನೇನು ತಿಂತಿದೀಯಾ ಅಂತ.
ಮನೇಲಿದ್ರೆ ನೋಡಿ ಫ್ರೆಂಡ್ಸ್, ಮನೇಲಿದ್ರೆ ಹಿಂಗೆ ಸಣ್ಣ ಮಗಿನಂಗೆ ಏನೇನೋ ಹುಡ್ಕೊಂಡು ಏನೇನೋ ಮಾಡ್ಕೊಂಡು ತಿಂತಾ ಇರ್ತೈತೆ ಪಾಪ. ಏನು ಚಿನ್ನ ಹಾಂ ತೋರ್ಸೊಂಚೂರ ಪರವಾಗಿಲ್ಲ.
ನಂಗೆ ಅಮ್ಮ ನಂಗೆ ಬೇಕು ನಂಗೆ
ನಿನ್ ನಿನ್ ಫಸ್ಟ್ ಚಡ್ಡಿ ಇಕ್ಕ.
ನಂಗೆ
ಏನವ ಇದು
ಏನ್ ಹೇಳಿದ?
ರೆಸಿಪಿ ಹೇಳ್ತೀನಿ ಇದು.
ಏನ
ಏನು ಹೇಳು,
ಅಮ್ಮನಿ ಅಮ್ಮನಿ
ಇರ್ಲಿ ಹೇಳು.
ಏನ್ ಹೇಳಲ್ಲ ನಾನು.
ಹ್ಞೂ
ಏನಿಲ್ಲ ಅಂದ್ರೆ
ಸಿದ್ದೇಶ್ ನಾಗೇಶ್ ನಾಗೇಂದ್ರ
ಹ್ಮ್ ಹೇಳು.
ಹೆಸರು ಶರ್ಟ್ ಮೇಲಿರೋದು.
ಹ್ಮ್
ಏಯ್ ನಿನ್ ಚಡ್ಡಿ ಕಣ ಹಂಗೆ ತೋರಿಸ್ಬೇಡ, ಇಲ್ಲ ಮೇಲೆ ನಾನು ವಿಡಿಯೋ ಹೋಗ್ತಿದ್ದೆ. ನೋಡಿ ಫ್ರೆಂಡ್ಸ್, ಹಾಲಿಗೆ ಬಿಸ್ಕೆಟು ಸಕ್ಕರೆ ಎಲ್ಲ ಹಾಕ್ಕೊಂಡು ಹಿಂಗೆ ಕಲ್ಸ್ಕೊಂಡು
ಅಮ್ಮ
ತಿಂತಾರೆ ಈಗ.
ನಾನು ಅಮ್ಮ ನಂಗೂ
ಹ್ಞೂ ನಿಂಗೂ ಕೊಡುತ್ತೆ ಪ್ಯಾಂಟಿಕ್ಕ,
ತಗಲ್ಲ ತಿನ್ಲಕ್ ಕೊಡ.
ನೋಡ್ತಾ
ಏಯ್
ಪ್ಯಾಂಟಿಕ್ಕ ಹಾಕೊಡುತ್ತೆ. ಹೆಂಗೈತೆ ಹೇಳ್ತೀನು? ಮಾಡ್ಕೊಂಡು ತಿಂತೀಯಲ್ಲ ಹೆಂಗಿರುತ್ತೆ ಹೇಳು.
ನಂಗೆ ಚೆನ್ನಾಗ ಹೆಂಗೆ ಹೆಂಗಿರುತ್ತೆ ಹೇಳು.
ಹಾಂ ಹಾಂ ಏ ಇವನಿದ್ರ ಕೇಳಕ್ಕುಲ್ಲೇನು, ಅಲ್ಲಿ ಸೌಂಡ್ ಕೇಳಲ್ಲ, ಹಂಗಾಡ್ಬಾರ್ದು.
ಹಾ ತಿನ್ನು. ಹ್ಮ್
ಸುಮ್ಮನಿರು ಸುಮ್ಮನಿರು, ಇತ್ಲ ಬಾ, ಇಡ್ಲ್ಯಾಕೆ ಇದು ಮಾಡ್ತೀನಿ.
ತಳ್ಳ ಬೇಡವಾ?
ಅಲ್ಲಿ ಇನ್ನೊಂದಕ್ಕೆ ಹಾಕ್ಕೊಡ್ತೀನಿ ನಾನು, ಸುಮ್ಮನಿರು ಒಳಗೆ.
ಹೋಗಿ ಇದನ್ನ ಹಾಕೊಡ್ತೀನಿ ತರೋಗು ಇನ್ನೊಂದ ಲೋಟ. ಹೋಗ.
ನಾಚಿಕೆ ಆಗ್ತೈತಿ.
ಅಲ್ಲ ಬೇಡವಾ?
ಲೋಟ
ಇವಾಗ ಮಧ್ಯಾಹ್ನ ಸ್ವಲ್ಪ ಹೊತ್ತು ಟಿ ವಿ ನೋಡೋಣ ಅಂತ ಹಾಗೆ ಮಲ್ಕೊಂಡು ಟಿ ವಿ ನೋಡ್ತಾ ಇದ್ವಿ. ನಮ್ಮ ದಕ್ಷು ಇದು ಹೆಡ್ಫೋನಿಂದು ಒಂದು ಬಾಕ್ಸ್ ಇತ್ತು, ಇದು ನೆನ್ನೆ ಬೀರುಲಿಟ್ಟಿದ್ದೆ. ನಿನ್ನೆ ಹೆಡ್ಫೋನ್ನ ತಗೊಂಡೆ ಯೂಸ್ ಮಾಡೋಣ ಅಂತ. ಈ ಬಾಕ್ಸ್ನ ನನಗೆ ಕೊಡು ಅಂತ ಇಸ್ಕೊಂಡಿದ್ದ. ಅದು ಬ್ಲ್ಯಾಕ್ ಕಲರ್ ಇತ್ತಲ್ಲ, ಹಂಗಾಗಿ ಅದ್ರಲ್ಲಿ ನೋಡಿದ್ರೆ ಮುಖ ಕಾಣುತ್ತೆ. ಅದನ್ನು ದಕ್ಷು ನನ್ನ ಕನ್ನಡಿ ನನ್ನ ಕನ್ನಡಿ ಅಂತ ಹೇಳ್ತಾ ಇದ್ದ. ಹಾಗೆ ಒಂದು ಫಿಲಮ್ಮು ತಮಿಳ್ದು ಯಾವುದೋ ಕನ್ನಡಕ್ಕೆ ಡಬ್ ಮಾಡಿರೋದೊಂದು ಮೂವಿ ಬರ್ತಾಯಿತ್ತು, ಚೆನ್ನಾಗಿತ್ತು. ನಾನು ಕನ್ನಡ ಮೂವಿ ಮಾತ್ರ ನೋಡ್ತೀನಿ, ತಮಿಳು, ತೆಲುಗು, ಇಂಗ್ಲೀಷ್ ಇದು ಯಾವುದೂ ನೋಡಲ್ಲ. ಯಾಕೆ ಅಂತಂದರೆ ಅವು ಯಾವು ನನಗೆ ಅರ್ಥನೂ ಆಗಲ್ಲ, ನೋಡೋಕ್ಕೆ ಇಂಟ್ರೆಸ್ಟು ಬರಲ್ಲ. ಸ್ವಲ್ಪ ಹೊತ್ತು ಟಿ ವಿ ನೋಡಾದಮೇಲೆ ಈಗ ಊಟ ಮಾಡೋಣ ಅಂತ ಬಿಸಿ ಅನ್ನ ಮಾಡಿದ್ದೆ. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ನನಗೆ ದಕ್ಷಂಗೆ ಮಾತ್ರ ತುಪ್ಪ ಹಾಕಿದ್ದೀನಿ. ನಮ್ಮ ಯಜಮಾನ್ರಿಗೆ ತುಪ್ಪ ಹಾಕಿಲ್ಲ, ಅವ್ರು ಜಾಸ್ತಿ ತುಪ್ಪ ತಿನ್ನಲ್ಲ. ಹಾಗೆ ಸೌತೆಕಾಯಿ ಸಾಂಬಾರು ಇತ್ತಲ್ಲ, ಅದೇ ಸಾಂಬಾರಿಗೆ ಇವಾಗ ಮಧ್ಯಾಹ್ನಕ್ಕೆ ಊಟಕ್ಕೆ ರೆಡಿ ಮಾಡಿದ್ದೀನಿ.
ಏನಾದರೂ ಬೇಕಾ?
ನೈಟು ಸಾಂಬಾರು ಮಾಡಬೇಕು.
ಖಾರ ಓಯ್ ಕಣ್ಣಿಗೆ ಯಾಕೆ ಬಿಡ್ಕೊಂತೀರಿ ಬಾ ಬೈದು.
ಫ್ರಾನ್ಸ್ ಒಂದು ಗೆಸ್ಟ್ ಹೌಸ್ ಇದೆಯೋ ಅಲ್ಲಿ ನಮ್ಮ.
ಫ್ರೆಂಡ್ಸ್, ಇಲ್ಲಿ ಗಸಗಸೆ ಮರ ಕಡಿತಾ ಇದ್ದಾರೆ. ಯಾಕೆ ಅಂತಂದರೆ ಇದು ಮೇಲ್ಗಡೆ ಬೆಳೆದ್ಬಿಟ್ಟಿತ್ತು, ಮೇಲೆ ಲೈನ್ಗೆ ಟಚ್ ಆಗ್ತಾ ಇತ್ತು ಇನ್ನು ಸ್ವಲ್ಪ ಬೆಳೆದ್ರೆ, ಹಾಗಾಗಿ ಅದನ್ನು ಕಟ್ ಮಾಡ್ತಾ ಇದ್ದಾರೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಮುಂದೆನಾದರೂ ಸ ನಿಮ್ಮೆಲ್ಲರೂ ಸಪೋರ್ಟ್ ನನಗೆ ಸಿಗುತ್ತೆ ಅನ್ನೋ ನಂಬಿಕೆಯಲ್ಲಿ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡೋದ್ರ ಮೂಲಕ ನಿಮ್ಮ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಅದೇನೋ ಕಡಿತಿದ್ಯಾ ಅದ.
ಅಲ್ಲಿವರೆಗೂ thank you, bye.